ಬೆಂಗಳೂರು ವಿಧಾನಸಭಾ ಕ್ಷೇತ್ರದ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಕಚೇರಿ ಸಮೀಪದಲ್ಲಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಮೊದಲ ಸುತ್ತಿನ ಗ್ರಾಮ ಸಭೆ ಅಧ್ಯಕ್ಷತೆಯನ್ನು ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಇಂದ್ರಮ್ಮರವರು ವಹಿಸಿದ್ದರು. ಇನ್ನು ಗ್ರಾಮ ಸಭೆಯಲ್ಲಿ ಇಲಾಖೆ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯಲ್ಲಿ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಹಾಗೆಯೇ ಸಾರ್ವಜನಿಕರು ಸಹ ತಮ್ಮ ತಮ್ಮ ಸಮಸ್ಯೆಗಳನ್ನು ಇಲಾಖಾ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಮುಂದೆ ಹೇಳಿಕೊಂಡ ದೃಶ್ಯ ಕಂಡುಬಂತು. ಇನ್ನು ಇದೇ ಸಂದರ್ಭದಲ್ಲಿ ಅಂಗವಿಕಲರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನದ ಚೆಕ್ ವಿತರಣೆ ಮಾಡಲಾಯಿತು. ಇನ್ನು ಗ್ರಾಮ ಸಭೆಯಲ್ಲಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಹರಪನಹಳ್ಳಿ ಹರೀಶ್ ರೆಡ್ಡಿ ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರು, ಪಂಚಾಯಿತಿ ಪಿಡಿಒ ಲಕ್ಷ್ಮೀನಾರಾಯಣ್ ಹಾಗೂ ಇಲಾಖಾ ಅಧಿಕಾರಿಗಳು, ಸಾರ್ವಜನಿಕರು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಯಾರು ಕೊಟ್ಟಿಲ್ಲ. ಒಂದ್ ನಿಮಿಷ, ಒಂದೇ ಮಾಹಿತಿ.
ಕೊಟ್ಟಿಲ್ಲ, ನಾನು ಡೀಸೆಲ್ ಕೊಡ್ತೀನಿ. ದಾಖಲಾತಿ ನಾನು ಕೊಡ್ತೀನಿ. ನೀನ್ ಕೇಳ್ತಾರೆ, ಅವ್ರು ಡೀಸೆಂಟ್ ಆಗಿ ಕಟ್ಟೋರು ಅಂತ ಹೇಳ್ತಾ ಇದೀಯಾ?
ರಾಜಣ್ಣವ್ರೆ,
ಏನ್ ಡೀಸೆಂಟ್ ಆಗಿ ಕಟ್ಟೋರು ಸುಮಾರು ಜನ ಇದ್ದಾರೆ, ನಾನು ಕೊಡ್ತೀನಿ ನಿಮ್ಗೆ.
ಇವಾಗ ಈಗ ಒಂದ್ ನಿಮಿಷ ಕೇಳಿ,
ನೀನ್ ಕೊಟ್ಟಿದ್ಯಾ ಯಾಕೆ ಮಾತಾಡ್ಕೊಳ್ಳೋದು ನೀನು? ಟೋಟಲ್ ಎಷ್ಟು ಜನ ಮನೆ ಕಟ್ಟಾರೋ ಎಲ್ಲ ಲೀಗಲ್ ಎಲ್ಲ ಮಾಡಿ ತಗೊಳ್ರಿ. ಅದ್ಯಾರ ಕೊಟ್ಟರು
ಈಗ ಒಂದ್ ನಿಮಿಷ. ಈಗ ಕ್ವಶನ್ ಕೇಳಿದ್ರೆ ಉತ್ತರ ಹೇಳ್ಬೇಕಲ್ವಾ? ಉತ್ತರ ಹೇಳ್ಬೇಕಲ್ವಾ? ಒಂದೇ ನಿಮಿಷ ಉತ್ತರ ಹೇಳ್ಬೇಕಲ್ವಾ? ಒಂದ್ ನಿಮಿಷ. ಒಂದ್
ನಾನೇ ರಿಜೆಕ್ಟ್ ಮಾಡಾಕಿದ್ರೆ ಹೆಂಗ್ ಹೇಳ್ತೀಯ ಪಬ್ಲಿಕ್ ನೀನು?
ನಾನು ರಿಜೆಕ್ಟ್ ಮಾಡಿಲ್ಲ, ನಾನು ಹೇಳಿಲ್ಲ.
ನೀನ್ ಹೇಳಿ ಕಳ್ಸಿದ್ಯಾ?
ಯಾರು ಹೇಳಿದ್ದೀನಿ?
ನೀನ್ ಹೇಳಿ ರಿಜೆಕ್ಟ್ ಮಾಡೋ ಪ್ರಯೋಜನ ನಿಮ್ಮ ಹತ್ರ ನಾನು ತಗೊಳಲ್ಲ ಅಕ್ರಮ ಅಂತ ಹೇಳ್ತೀಯ.
ಕ್ವಶನ್ ಕೇಳಿದ್ರೆ ನಾನು ಉತ್ತರ ನಾನು ನಾನು ಹೇಳಿಲ್ಲ. ಯಾರು ಹೇಳಿದ್ದೀನಿ ಹೇಳಿ.
ನನ್ನ ಹತ್ರ ಮೂವತ್ತು ನನ್ನ ಹತ್ರ ಇದೆ, ನಾನು ಕೊಡ್ತೀನಿ.
ಈಗ ನೀವು ಊಹೆ ಮಾಡ್ಕೊಂಡು ಹೇಳಂಗಿಲ್ಲ, ನಾನು ಯಾರು ಹೇಳಿದ್ದೀನಿ ಹೇಳ್ಬೇಕು.
ಇದೆ, ನಾನು ತೋರಿಸ್ತೀನಿ. ಯಾರ ಯಾರ
ಹೇಳಿ ಹೇಳಿ ಹೇಳಿ, ಇಲ್ಲೇ ಇದ್ದಾರಲ್ಲ ಕೇಳಿ. ಯಾರು ಹೇಳಿದ್ರಪ್ಪ? ಅವ್ರ ನಂಬರ್ ಸಮೇತ ಸೇವ್ ಮಾಡ್ಕೊಂಡಿದ್ದೀನಿ. ಅವರು ಏನ್ ಹೇಳಿದ್ರು?
ಇದೆ, ಎಲ್ಲ ಡಾಕ್ಯುಮೆಂಟ್ ಇದೆ.
ಇನ್ನೊಂದು ವಿಚಾರ ಏನಪ್ಪ ಅಂದ್ರೆ,
ಅದು ಉದ್ದೇಶಪೂರ್ವಕವಾಗಿ ಮಾಡ್ತಾರೆ. ಅದು ವಿಶ್ವನಾಥ ಕಸಗುಡ್ಡೆ ದುಡ್ಡು ಮಾತ್ರ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಬೇರೆ ಇನ್ನೊಂದಪ್ಪ, ನಾನು ಸರ್ಕಾರ ಕಡೆಯಿಂದ ಒಂದು ನಿಮಿಷ ಬೆಳಕು ನಾನು ಮೀಟರ್ ಕೊಟ್ಟಿದೀವಲ್ಲ, ಮೀಟರ್ ಕೊಟ್ಮೇಲೆ ಅವ್ರಿಗೆ ಅಧಿಕಾರ ಇಲ್ಲ ಅಂದ್ರೆ, ಮೀಟರ್ ಕೊಟ್ಮೇಲೆ ಅವ್ರಿಗೆ ಅಧಿಕಾರ ಇಲ್ಲ ಸರ್ಕಾರನ.
ಈಗ ಈಗ ನೀವ್ ಹೇಳಿದ್ರಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಮೀಟರ್ ಕೊಟ್ಮೇಲೆ ಬೆಳಕು ಮೀಟರ್ ಕೊಡ್ತಿದ್ದೆ ಎಲ್ಲರಿಗೂ.
ಈಗ ಈಗ ಒಂದು ವಿಚಾರ, ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ತಿಳ್ಕೊಂಡು ಹೇಳ್ಬೇಕು. ಎರಡ್ ಸಾವಿರದ ಹದಿನೈದು ಮುಂಚೆ ಮನೆ ಕಟ್ಟಿದ್ರೆ ಮಾತ್ರ ಸದ್ಯಕ್ಕೆ ಅವಕಾಶ ಇರೋದು. ಹೋಗಿ ಅವ್ರ ಮೇಲೆ ಒಕ್ಲೆ ಒಕ್ಲೆಬ್ಸಕ್ ಹೋಗಿದೀವಾ ಹೊಸ ಮನೆ ಅಂತ?
ಆಮೇಲೆ ಅದು ನಿಮಿಷ ಕೇಳಿಸ್ಕೊ.
ಹೊಸ ಮನೆ ಅಂತ ಹೋಗಿದೀವಾ?
ನೀನ್ ಯಾರ ಹೊಸಬ ಇನ್ನೊಬ್ಬ ಯಾರಾಗ್ಲಿ ಎರಡು ಗೋಡೆ ಒಂದು ಒಂದು ಲೈನ್ ಗೋಡೆ ಕಟ್ಟಿದ್ರೆ ಒಂದು ಕಾಲ ಒಂದು ಎರಡು ಡಬ್ಬಲ್ ಮಾಡ್ತೀಯ ನೀನು. ಹಿಟಾಚಿ ಇಟ್ಕೊಂಡು, ಕಂಪ್ರೆಷನ್ ಮಿಷಿನ್ ಇಟ್ಕೊಂಡು ವಾರದಿಂದ ವಾರಗಡೆ ಹೊಡಿತಾರೆ.
ಹಾ ಹಾ
ಅವ್ರನ್ನ ಯಾಕೆ ಕೇಳಲ್ಲ ನೀವು?
ಎಲ್ಲಿ ಎಲ್ಲಿ ಎಲ್ಲಿ?
ಯಾವಾಗ ಬಡಪ ಇದ್ರು ಪೂರ ಕೊಡಕ್ ಅವ್ನ ತಪ್ಪಿಯ ನೀನು ನೀನ್ ಯಾವ ಮಾತಾಡೋಣ?
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ. ಈಗ ಏನ್ ಹೇಳಿದ್ರೆ, ಇದು ಮ- ಮನೆ ತಪ್ತೀರ ಅಂತ ಹೇಳಿದ್ರ? ಎಲ್ ತಪ್ಪಿದೀವಿ? ಗೋಶಾಲೆ ಜಾಗದಲ್ಲಿ.
ಒಂದು ಪಾಪ ಮುಂದೆ ಬರ್ತಾರೆ.
ಒಂದ್ ನಿಮಿಷ ಕೇಳಿ. ಯಾರು?
ಬಟ್ಟೆ ದಬ್ಬಕ್ ಹೋಗಿಲ್ಲ ನೀವು.
ಯಾರೇ?
ನಾನು ಕಡೆ ಬಂದ್ರೆ ಎರಡು ಗಂಟೆ ತಪ್ಪಿಸ್ತೆ ಒಂದು ಒಂದು ಇದನ್ನ ಜಮೀನ ಪಾಪ ನಲವತ್ತು ವರ್ಷದ ಪರ್ಮಿಷನ್ ಇದ್ರೆ ಕೆಲಸ ಮಾಡುತ್ತೆ.
ಎಲ್ಲಿ? ಹಾ, ಇದಕ್ಕೊಂದು ಉತ್ತರ ಹೇಳ್ತೀನಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ. ಇಲ್ಲಿ ಇದೇ ರಾಜಣ್ಣವರು ಅಂಬೇಡ್ಕರ್ ಭವನ ಮಾಡ್ಬೇಕಂತ ಹೇಳಿದ್ರು. ಸ್ಥಳ ಗುರುತಿಸಿದ್ವಿ, ಆ ಜಾಗದಲ್ಲಿ ಮನೆ ಕಟ್ಟಕ್ ಹೋದ್ರು. ಕಟ್ಬೇಡ್ರಿ ಅಂತ ಹೇಳಿದ್ಮೇಲೆ ಇವರೇ ಫೋನ್ ಮಾಡಿ ಕಟ್ಲಿ ಬಿಡ್ರಿ ಅಂತಾರೆ. ಏನ್ ಅರ್ಥ ಅದು? ಅಂಬೇಡ್ಕರ್ ಭವನ ಕಟ್ಬಾರ್ದು ಅಂತನಾ?
ಎಲ್ಲಿ ಅಂಬೇಡ್ಕರ್ ಭವನ ಮಾಡಿದ್ದೀರಾ?
ನೀವೇ ಅಂಬೇಡ್ಕರ್. ಇದೇ ಮುನ್ರಾಮ್ ಅವ್ರಿಗೆ ಹೇಳಿದ್ದೀನಿ, ಮುನ್ರಾಮ್ ಅವ್ರಿಗೆ ಅಂಬೇಡ್ಕರ್ ಭವನ ಗುರುತಿಸಿದ್ವಿ.
ಯಾರು ಮಾಡಿ, ಎಲ್ಲಿ ಮಾಡಿದ್ಯಾ? ಯಾರು ಮಾಹಿತಿ ಕೊಟ್ಟಿದ್ಯಾ ನೀನು? ಅಂಬೇಡ್ಕರ್ ಭವನ್ ಯಾರು ಮಾಹಿತಿ ಕೊಟ್ಟಿದ್ಯಾ? ನನಗೆ ಮಾಹಿತಿ ಬಂದಿಲ್ಲ.
ಯಾರಿಗೆ ಇವಾಗ?
ನೀನ್ ನಮ್ಗೆ ಮಾಹಿತಿನೇ ಕೊಟ್ಟಿಲ್ಲ. ಯಾರು ಕೊಟ್ಟಿದ್ಯಾ ಮಾಹಿತಿ?
ಈಗ ಒಂದ್ ನಿಮಿಷ, ಈಗ ಮೆಂಬರ್ ಮೆಂಬರ್ಗೂ ಜವಾಬ್ದಾರಿ ಸ್ಥಾನ ಇರ್ತದೆ. ಇಲ್ಲಿಗಲ್ ಆಗಿ ಸರ್ಕಾರಿ ಜಮೀನಲ್ಲಿ ಮನೆ ಕಟ್ಸ್ಬೋದಾ ಮೆಂಬರ್ಗಳು?
ಯಾರು?
ಅವಕಾಶ ಇದೆಯಾ?
ಅಲ್ಲ, ಆಮೇಲೆ ಸಾಲದಲ್ಲೇ ಕಸಗುಡ್ಡ ದೊಡ್ಡ ಇಲ್ಲಿಗಲ್ ಮೆಂಬರ್ ಕಟ್ಸ್ತಾರೆ.
ಅವಕಾಶ ಇದೆಯಾ?
ಬೇರೆ ಯಾರು ಕಟ್ಸಲ್ವ?
ಗುಂಟೆನಲ್ಲಿ ಒಂದ್ ನಿಮಿಷ ಕೇಳಿ, ಆಶ್ರಯ ಯೋಜನೆಯಲ್ಲಿ ಒಂದ್ ನಿಮಿಷ ಕೇಳಿ, ಆಶ್ರಯ ಯೋಜನೆಯಲ್ಲಿ ಒಂಬತ್ತು ಎಕರೆ ಕೊಟ್ಟಿದ್ವಿ ಪಂಚಾಯತಿಗೆ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ.
ಬೇರೆ ಕಟ್ಸಲ್ವಾ? ಬೇರೆಗೆಲ್ಲ ಕಟ್ಟೋದ್ರ ಮನುಷ್ಯಲ್ವಾ?
ಒಂಬತ್ತು ಎಕರೆ ಆಶ್ರಯ ಯೋಜನೆ ಕೊಟ್ಟ ಮೇಲೆ ಎಷ್ಟು ಜನಕ್ಕೆ ಸೈಟ್ ಕೊಡ್ಬೋದು? ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ, ಅದ್ರಲ್ಲಿ ಕೊಡ್ಬೋದಲ್ಲ? ಅದ್ರಲ್ಲಿ ಕೊಡ್ಬೋದಲ್ಲ?
ಆಹಾ, ತಹಶೀಲ್ದಾರ್ ಅಲ್ಲಪ್ಪ, ಇವ್ರು ಫಸ್ಟ್ ರಿಪೋರ್ಟ್ ಹಾಕೋದು.
ಆಮೇಲೆ ಒಂದು ವಿಚಾರ ದಯಮಾಡಿ ಕೇಳಿ, ದಯಮಾಡಿ ಕೇಳಿ.
ತಹಶೀಲ್ದಾರ್ ಏನ್ ಮಾಡ್ತಾರೆ? ತಹಶೀಲ್ದಾರ್ ಅಲ್ಲಿ ಕುತ್ಕೊಂಡಿರ್ತಾರೆ, ರಿಪೋರ್ಟ್ ಹಾಕೋದು ಇವ್ರು. ಇವ್ರು ಕರೆಕ್ಟ್ ಆಗಿ ಹಾಕ್ಬೇಕು ರಿಪೋರ್ಟ್.
ನಾನು ಒಂದ್ ನಿಮಿಷ, ನೈಂಟಿ ಫೋರ್ ಸಿ ಅರ್ಜಿಗಳು ಒಂದು ನನ್ನ ನಾನು ಬಂದಾನಿಂದ ಒಂದು ರಿಜೆಕ್ಟ್ ಮಾಡಿಲ್ಲ, ಒಂದು ವಿಚಾರ. ಎರಡನೇದು, ಇವಾಗ ಮಾದಪ್ಪನ ದೊಡ್ಡವ್ರು ಕೇಳ್ಕೊಂಡ್ರೆ, ಕೃಷ್ಣ ದೊಡ್ಡವ್ರು ಕೇಳ್ಕೊಂಡ್ರೆ, ಕಂದಾಯ ಗ್ರಾಮ ಬಂತು. ಕಂದಾಯ ಗ್ರಾಮ ಬಂದ್ಮೇಲೆ ನಾನೇ ವಾಲಂಟಿಯರ್ ಹೋಗಿ, ಕೆಲವರು ಮಾಹಿತಿನೂ ಗೊತ್ತಿರಲ್ಲ, ನಾನೇ ಹೋಗಿ ಅಳತೆ ಮಾಡಿ, ನಾನೇ ವಾಲಂಟಿಯರ್ ಪಟ್ಟಿ ಮಾಡಿ ಗೌರ್ಮೆಂಟ್ ಕೊಟ್ಟು ಆಲ್ರೆಡಿ ಹಕ್ಕುಪತ್ರಿಕ ರೆಡಿ ಮಾಡಕ್ಕೆ ರಿಪೋರ್ಟ್ ಕೊಟ್ಟಿದ್ವಿ.
ಸರ್, ಒಂದ್ ನಿಮಿಷ ಒಂದ್ ನಿಮಿಷ. ಈಗ ಒಂಬತ್ತು ಎಕರೆ ನೀವು ಪಂಚಾಯತಿ ಕೊಟ್ಟಿದ್ದೀವಿ, ಹ್ಯಾಂಡ್ ಓವರ್ ಮಾಡಿದ್ದೀವಿ ಅಂದ್ರಲ್ಲ, ಯಾವ ಊರಲ್ಲಿ ಕೊಟ್ಟಿದ್ದೀರಾ?
ಬುಕ್ಸಾಗರ ಸರ್ವೆ ನಂಬರ್ ತೊಂಬತ್ತೇಳು.
ಬುಕ್ಸಾಗರ್. ಅದು ಬುಕ್ಸಾಗರ್ ಮಾತ್ರ ಸಂಬಂಧಪಟ್ಟಿದೆ ಅದು.
ಬುಕ್ಸಾಗರ ಸಂಬಂಧಪಟ್ಟಿದ ಪಂಚಾಯತಿ ಡಿಸಿಷನ್ ತಗೊಳುತ್ತೆ, ನಾವೇನಿದ್ರು ಹ್ಯಾಂಡ್ ಓವರ್ ಮಾಡೋದು. ನಮಗೆ ಅರ್ಥ ಏನ್ ಗೊತ್ತಾ?
ಆಯ್ತು ಆಯ್ತು, ಒಂದ್ ನಿಮಿಷ ಬಿಡಿ ಬಿಡಿ ಬಿಡಿ, ಆಯ್ತು. ಈಗ ನೀವು ಪಂಚಾಯತಿ ಹ್ಯಾಂಡ್ ಓವರ್ ಮಾಡಿದ್ದೀರಾ, ಯಾವ ಇಸ್ವಿಲ್ ಮಾಡಿದ್ರಿ ನೀವು? ಯಾವ ಇಸ್ವಿಲ್ ಹ್ಯಾಂಡ್ ಓವರ್ ಮಾಡಿ?
ಎರಡ್ ಸಾವಿರದ ಹದಿನೈದು ಹದಿನಾರು.
ಪಂಚಾಯತಿಯಿಂದ ನೀವು ಎಷ್ಟು ಜನ ಕೊಟ್ಟಿದ್ದೀರಾ ಸರ್? ಎರಡ್ ಸಾವಿರದ ಹದಿನೈದು ಹದಿನಾರರಿಂದ ನೀವು ಪಂಚಾಯತಿಯಿಂದ ಎಷ್ಟು ಜನಕ್ಕೆ ಕೊಟ್ಟಿದ್ದೀರಾ ಸೈಟ್ಗಳನ್ನ?
ಇಲ್ಲಿ ಪಂಚಾಯತಿಗೆ ಅವರು ಒಂಬತ್ತು ಎಕರೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಅದರಲ್ಲಿ ಐದು ಎಕರೆ ಸೈಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಆಫೀಸರ್ಸ್ ಬಂದ್ಬಿಟ್ಟು ರಿಟರ್ನ್ ಮಾಡಿದ್ದಾರೆ, ರಿಪೋರ್ಟ್ ಹಾಕಿದ್ದಾರೆ.
ಓಕೆ,
ಇನ್ನು ನಾಲ್ಕು ಎಕರೆ ಪಂಚಾಯತಿ ಸ್ವಾಧೀನದಲ್ಲಿದೆ. ಆಲ್ರೆಡಿ ಒಂದ್ಸಲ ಮಾಡಿ ಕಳಿಸಿದ್ರು, ರಿಜೆಕ್ಟ್ ಆಗಿದೆ. ಅದು ಪೂರ್ತಿ ಪೂರ್ತಿವಾಗಿ ನಾವೊಂದು ಮಾಡಿಲ್ಲ. ಈ ಸಲ ಲಾಸ್ಟ್ ಮೀಟಿಂಗ್ನಲ್ಲಿ ಅದನ್ನು ಇಟ್ಟಿದ್ದೀವಿ, ಅದು ಸದ್ಯದಲ್ಲೇ ಬಗೆಹರಿಯುತ್ತೆ.
ಈಗ ಅದ್ರ
ನಾಲ್ಕು ಎಕರೆ ಪಂಚಾಯತಿ ಹ್ಯಾಂಡ್ ಓವರಲ್ಲಿದೆ, ನಾವು ಸೆಲೆಕ್ಟ್ ಮಾಡಿ ಫಲಾನುಭವಿಗೆ ಕಳಿಸ್ಬೇಕು.
ಅಲ್ಲ, ಕರೆಕ್ಟ್. ಈಗ ಅವ್ರು ಒಂಬತ್ತು ಎಕರೆಯಲ್ಲಿ ನೀವು ನಾಲ್ಕು ಎಕರೆ ಮಾತ್ರ ಚೆನ್ನಾಗಿರೋ ಜಾಗ ಅಂತ.
ಐದು ಎಕರೆ ಗುಡ್ಡಗಳನ್ನ ಕೊಟ್ಟಿದ್ದಾರೆ, ಸೈಟ್ ಮಾಡ್ಲಿಕ್ಕೆ ಆಗಲ್ಲ ಅಂದ್ಬಿಟ್ಟು ಆ ಅಧಿಕಾರಿಗಳು, ಅಂದ್ರೆ ಪಿ ಆರ್ ಡಿ ಇಂಜಿನಿಯರ್ ಬರ್ತಾರೆ, ಫಸ್ಟ್ ಲೇಔಟ್ ಫಾರ್ಮೇಷನ್ ಮಾಡ್ಬೇಕಾದ್ರೆ ಎಸ್ಟಿಮೇಟ್ ಕೊಡ್ತಾರೆ.
ಹಾ, ಓಕೆ ಓಕೆ,
ಲ್ಯಾಂಡ್ನ ಎಲ್ಲ ಮಟ್ಟ ಮಾಡಿ ಎಷ್ಟು ಖರ್ಚಾಗುತ್ತೆ ಅಂದ್ಬಿಟ್ಟು ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಅವ್ರು ಹೇಳ್ತಾ ಇರೋದು ನಾಲ್ಕು ಎಕರೆ ಸಂಬಂಧಪಟ್ಟಂತೆ, ಅದು ಲೇಔಟ್ ಆಗಿದೆ, ಫಲಾನುಭವಿ ಆಯ್ಕೆ ಆಗಿಲ್ಲ. ಇನ್ನು ಐದು ಎಕರೆ ಬೆಟ್ಟ ಗುಡ್ಡ ಇದೆ, ಅದನ್ನ ಸಮ ಮಾಡಿ ಆಮೇಲೆ ನಾವು ಲೇಔಟ್ ಫಾರ್ಮೇಷನ್ ಮಾಡಬೇಕು. ಅದನ್ನ ಸಮ ಮಾಡೋದಕ್ಕೆ ಸುಮಾರು ಎಪ್ಪತ್ತೈದರಿಂದ ಎಂಬತ್ತೈದು ಲಕ್ಷ ಬೇಕಾಗುತ್ತೆ ಅಂದ್ಬಿಟ್ಟು ಬೇರೆ ಲ್ಯಾಂಡ್ ಕೊಡಿ ಅಂದ್ಬಿಟ್ಟು ಅವ್ರು
ಅಲ್ಲ ಕರೆಕ್ಟ್.
ಆಯ್ತು.
ನಾವು ಲೆಟರ್ ಹಾಕಿದ್ದೀವಿ. ಸೊ ಐದು ಎಕರೆ ಬಿಟ್ಟು ನಾಲ್ಕು ಎಕರೆ ಫಾರ್ಮೇಶನ್ ಆಗಿದೆ, ಫಲಾನುಭವಿಗಳನ್ನ ಸೆಲೆಕ್ಟ್ ಮಾಡಬೇಕು.
ನಾಲ್ಕು ಎಕರೆ ಫಾರ್ಮೇಶನ್ ಮಾಡಿದಾರೋ? ನೀವೇ ನೀವೇ ಅಲ್ವಾ ಮಾಡಿರೋದು?
ಮಾಡಿದ್ದೀವಿ, ಹೌದು ಹೌದು.
ನೀವೇ ಮಾಡಿದ್ಮೇಲೆ ಈಗ ಐದು ಎಕರೆ ವಾಪಸ್ ಕಳಿಸಿ ನಾಲ್ಕು ಎಕರೆ ಮಾತ್ರ ಹೆಂಗ್ ಮಾಡಿದ್ರಿ ನೀವು? ಈಗ ಇನ್ನು ಐದು ಎಕರೆ ಕೊಡ್ತಾರೆ ಅನ್ನೋದು ಗ್ಯಾರಂಟಿ ಏನವರು?
ಐದು ಎಕರೆ ಸರ್ಕಾರಕ್ಕೆ ಲೇಔಟ್ ಮಾಡ್ಲಿಕ್ಕೆ ಆಗಲ್ಲ, ಬೇರೆ ಅದು ಅಂದ್ರೆ ಬದಲಿ ಜಮೀನು ಕೊಡಿ ಅಂದ್ಬಿಟ್ಟು ಲೆಟರ್ ಹಾಕಿದ್ದೀವಿ.
ಸರ್ ಒಂದ್ ನಿಮಿಷ ಸರ್, ನಾನು ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ತೇನೆ, ಪುಸ್ತಕ ಇರಪ್ಪ, ಒಂದ್ ನಿಮಿಷ ನಾನು ಮಾತಾಡ್ತೇನೆ
ಆಯ್ತು, ನೀವು ಆ ರಿಪೋರ್ಟ್ ಯಾವಾಗ ಹಾಕಿದ್ರಿ? ಅಣ್ಣ, ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ.
ನಾನು ಬರೋದಕ್ಕಿಂತ ಮುಂಚೆನೇ ಹಾಕಿದ್ದೀನಿ
ಸರ್. ನಾಲ್ಕು ಎಕರೆ ಎಲ್ಲ ರೆಡಿ ಆಗಿದೆ. ಇನ್ನು ಐದು ಎಕರೆದು ನಾನು ಪಕ್ಕ ಪಕ್ಕ ಮಾತಾಡಿದ್ದೀನಿ. ಎಲ್ಲ ಅಮ್ಮ ಒಂದು ಎರಡು ಮೂರು ಲಕ್ಷ ಖರ್ಚಾಗುತ್ತೆ ಅಷ್ಟೇ, ಅದು ಮಾಡ್ಬೋದು ಐದು ಎಕರೆ. ಇದೇ ಆರ್ ಐ ಮತ್ತೆ ವಿ ಹೇಳಿದ್ದಾರೆ, ಅದನ್ನು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದನ್ನ ಯಾಕೆ ನೀವು ಡೈವರ್ಟ್ ಮಾಡ್ತಾ ಇದ್ದೀರಾ? ಎಪ್ಪತ್ತೈದು ಲಕ್ಷ ಬೇಕಂತ ಯಾಕೆ ಹೇಳ್ತಾ ಇದ್ದೀರಾ?
ಸರ್. ಒಂದು ನಿಮಿಷ, ನಮ್ಮ ಹತ್ರ ಕಚೇರಿಲಿರೋ ದಾಖಲೆಗಳನ್ನ ನಾನು ಮಾತಾಡ್ತಾ ಇದ್ದೀನಿ.
ಇಲ್ಲ ಇಲ್ಲ, ಐದಾರು ಲಕ್ಷ ಖರ್ಚಾಗುತ್ತೆ ಅಷ್ಟೇ ಆಗೋದು. ಪಂಚಾಯತಿಯಿಂದ ಮಾಡಕ್ ಅನುವು ಮಾಡ್ಕೊಳ್ರಿ ಅದನ್ನ. ಒಂಬತ್ತು ಎಕರೆ ಆಗುತ್ತೆ ಟೋಟಲ್
ಮಾಡಿ ಒಂಬತ್ತು ಎಕರೆ ಮಾಡಿ. ಕಚೇರಿನಲ್ಲಿ ಏನು ದಾಖಲೆ ಇದೆ ಅಂದ್ರೆ ಐದು ಎಕರೆನ ಪಿ ಆರ್ ಡಿ ಇಂಜಿನಿಯರ್ ಬಂದು ವಿಸಿಟ್ ಮಾಡಿದ್ದಾರೆ. ನಾನು ಬರೋದಕ್ಕಿಂತ ಮುಂಚೆನೆ ವಿಸಿಟ್ ಮಾಡಿ ಬೆಟ್ಟ ಗುಡ್ಡಗಳಿದೆ, ಎಪ್ಪತ್ತೈದು ಎಂಬತ್ತು ಲಕ್ಷ ಬೇರೆ ಜಮೀನು ಅವರು ಆಯ್ಕೆ ಮಾಡಿ ಕೊಡ್ಬೇಕಲ್ಲ,
ಸರ್. ಆ ವಿಸಿಟ್ಗೆ ನಾನು ಹೋಗಿದ್ದೆ, ಅದು ಕೆಳಗಡೆ ಬರುತ್ತೆ. ಇವಾಗ ನಾಲ್ಕು ಎಕರೆ ಸಪ್ರೇಟ್, ನಾಲ್ಕು ಎಕರೆ ಪಕ್ಕದಲ್ಲಿ ಐದು ಎಕರೆ ಮಾಡ್ಕೋಬಹುದು, ಜಾಗ ಇದೆ ಮಾಡ್ಕೋಬಹುದು.
ಅದನ್ನ ಅವ್ರು ಕೊಡ್ಬೇಕಲ್ಲ, ಅವ್ರು ಕೊಡ್ಬೇಕಲ್ಲ
ಇಲ್ಲ
ಸರ್ ಸರ್
ಆರ್
ಇಲ್ಲ, ಇದೇ ಆಲ್ರೆಡಿ ಏನು ಹೇಳಿದ್ದಾರೆ, ನಾನು ಆರ್ ಹತ್ರ ಮಾತಾಡಿದ್ದೀನಿ.
ಸರ್ ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ, ಒಂದು ನಿಮಿಷ ಇರಪ್ಪ.
ಸರ್ ಆರ್ I ಹೇಳಿದ್ರೆ ಆಗಲ್ಲ ಸರ್, ಅಧಿಕೃತವಾಗಿ ನಮಗೆ ಬರ್ಬೇಕು ಲೆಟ್ರು
ಅಧಿಕೃತವಾಗೇ ಕೊಡ್ತಾರಲ್ಲ, ಒಂದು ಇದು ಮಾಡ್ಕೊಂಡ್ ಬಂದ್ರೆ ಸರ್ ಪಂಚಾಯತಿ ನಾವು ರೆಗ್ಯುಲೇಷನ್ ಮಾಡ್ಕೊಂಡು ಕೊಟ್ರೆ ಆಗುತ್ತೆ.
ಸರ್ ಸರ್ ಅದು ಕ್ಯಾನ್ಸಲ್ ಮಾಡಿಸಿದ್ದು ನಾವು ನಾವೇ ಕ್ಯಾನ್ಸಲ್ ಮಾಡಿಸಿರೋದು. ಅದು ಬೇರೆ ಕಡೆ ಹೋಗ್ತಾ ಬಿಟ್ಟು ಐದು ಎಕರೆ ನಾವೇ ಸ್ಟಾಪ್ ಮಾಡಿಸಿದ್ದು. ಬೆಟ್ಟ ಕೂಡ ನಾವು ಬರ್ಸಿರೋದು, ಬೆಟ್ಟ ಕೂಡ ಇಲ್ಲ ಅಲ್ಲಿ. ನಮ್ಮ ಫೀಲ್ಡಲ್ಲಿ ನಾವೇ ಕುತ್ಕೊಂಡು ಬರ್ಸಿದ್ದು ಬೇಡ ಅಂತ, ಬೇರೆಯವ್ರಿಗೆ ಹೋಗೋದು ಬೇಡ ಅಂದ್ಬಿಟ್ಟು ನಾವು ಸ್ಟಾಪ್ ಮಾಡಿಸಿದ್ದು. ಅದು ಬೆಟ್ಟ ಗುಡ್ಡ ಇಲ್ಲ, ಕರೆಕ್ಟಾಗಿದೆ. ಅವ್ರಿಗೂ ಗೊತ್ತದು, ಅವರೇ ಬಂದು ಕೇಳಿ ಅಲ್ಲಿ. ನಾವೇ ಸ್ಟಾಪ್ ಮಾಡಿಸಿದ್ವು ಬೇಡ ಅಂತ. ಮಟ್ಟವಾಗೇ ಇದೆ ಅದು. ಅದನ್ನ ಬೇರೆ ಒಂದ್ ಕಡೆ ಹೋಗ್ತಾ ಇತ್ತು, ಅದು ಬೇಡ ಅಂತ ಸ್ಟಾಪ್ ಮಾಡಿಸಿ ನಾವೇ.
ಆಯ್ತು, ಕರೆಕ್ಟಾಗಿ
ಅದು ನಮ್ಮ ಕರೆಕ್ಟಾಗಿದೆ ಜಾಗ, ಅದೇ ಮಟ್ಟ ಮಾಡಿ ಚೆನ್ನಾಗಿದೆ ಚೆನ್ನಾಗಿದೆ ಸರ್,
ಕರೆಕ್ಟ್ ಆಗಿದ್ರೆ ಇನ್ನೊಂದ್ಸಲ ಬಾಡಿ ಅವ್ರು
ಸರ್.
ಚೆನ್ನಾಗಿದೆ
ನೋಡ್ಬಿಟ್ಟು ತೀರ್ಮಾನ ತಗೊಳ್ಳಿ ಬಿಡಿ.
ನಾನು ಇವಾಗ ನಾಲ್ಕೈದು ಬಾರಿ ಒಂದ್ ನಿಮಿಷ, ನಾಲ್ಕೈದು ಬಾರಿ ಹೇಳಿದ್ದೀನಿ ವಿಸಿಟ್ ಮಾಡೋಣ ಒಂದ್ಸಾರಿ ಸ್ಥಳ ಅಂತ.
ಚೆನ್ನಾಗಿದೆ. ನೀನು ಬೆಂಗಳೂರಲ್ಲಿ ಅಲ್ಲ ಸರ್, ಬೆಂಗಳೂರಿಗೆ ಬೆಂಗಳೂರಿಗೆ ಅಲರ್ಟ್ ಮಾಡಿದ್ರು, ಬೆಂಗಳೂರಿಗೆ ಐದು ಎಕರೆ ಅಲರ್ಟ್ ಮಾಡಿದ್ರು. ನಾವು ಮೆಂಬರ್ ಇದ್ದಾಗ ಕುತ್ಕೊಂಡು ಬೇಡ ಅವ್ರಿಗೆ ಯಾಕೆ ಕೊಡೋರು, ನಾವೇ ಬೆಟ್ಟ ಕೂಡ ಬರ್ಸಿದ ಅವತ್ತು ಬೆಟ್ಟ ಕೂಡ ಇಲ್ಲ, ಅದು ಕರೆಕ್ಟ್ ಆಗಿದೆ, ಮಾಡಿಸಿ ಅದು.
ಆಯ್ತು, ಇವಾಗ ಅದು ಕರೆಕ್ಟ್ ಆಗಿದ್ರೆ ಈಗಿನ ಬಾಡಿಯವರು ಒಂದ್ಸಲ ನೋಡ್ಬಿಟ್ಟು ತೀರ್ಮಾನ ತಗೊಳ್ತಾರೆ ಬಿಡಿ.
ನೋಡಿ ನೋಡಿ ಚೆನ್ನಾಗಿದೆ ಜಾಗ ಮಾಡ್ಕೊ.
ಆಯ್ತು.
ಮಾಡ್ತಾ ಇಲ್ಲ. ನೀವು ಯಾವ ಡೇಟ್ ಕೊಡ್ತೀರೋ, ಎಲ್ಲಿಗೆ ಹೇಳ್ತೀರೋ ಅಲ್ಲಿ ಜನ ಸಮೇತ ಆಗಲಿ, ಇಲ್ಲ ಹೇಳೋ ಜಾಗ ಗುರುತು ನೀವೇ ಮಾಡಿಸ್ರಿ, ಇಲ್ಲ ನಾ ಮಾಡ್ಕೊಬರ್ತೀನಿ. ಸಮಸ್ಯೆ ಇದ್ರೆ ಅಲ್ಲಿ ಮಾಡ್ಕೊಟ್ರು ಸರಿ, ಜನಕ್ಕೆ ಅನುಕೂಲ ಆಗಬೇಕು. ಯಾವ ಬರಬೇಕು, ನೀವು ಈಗ ಡೇಟ್ ಕೊಟ್ಬಿಡಿ.
ಈಗ ಸರ್ ಪಟ್ಟಿ ಮಾಡಿ ಅರ್ಜಿ ಕೊಡಿ. ಅರ್ಜಿ ಕೊಟ್ಟಾಗ ಈಗ ಈಗ ಒಂದು ನಿಮಿಷ, ಈಗ ಹೇಳಿದ್ರಲ್ಲ ಫಿಫ್ಟಿ ಫಿಫ್ಟಿ ತ್ರೀ ಅರ್ಜಿಗಳಿದಾವೆ, ಫಿಫ್ಟಿ ಫಿಫ್ಟಿ ತ್ರೀ ಅರ್ಜಿಗಳಿದಾವೆ, ಯಾರು ಮಂಜೂರಾದ ಅವಕಾಶ ಇಲ್ಲ. ಅದು ಎಂಡಾರ್ಸ್ಮೆಂಟ್ ಇಶ್ಯೂಗಳು ಇನ್ನೊಂದು ಮತ್ತೊಂದು ಆಗ್ತಾ ಇದೆ. ನೀವು ಅರ್ಜಿ ಕೊಟ್ಟಾಗ ನಮ್ಮ ಹತ್ರ ಬಂದಾಗ ನಾವು ಡಿಸ್ಕಷನ್ ಮಾಡಿ ಆ, ಜಾಗ ಗುರುತು ಮಾಡ್ಕೊಡಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ. ಈಗ ಕೆಲವು ಓಪನ್ ಹೇಳೋದಾಗೆ ಏನಂತ ನಾನು ಹೇಳ್ದಲ್ಲ, ಯಾರೋ ಒಬ್ಬ ಪೊಸಿಷನ್ ಇರ್ತಾನೆ, ಯಾರೋ ಒಬ್ಬ ವ್ಯಕ್ತಿ ಪಾಪ ಅನ್ನೋದಕ್ಕೆ ಬಡವರೇ ಮ್ಯಾಕ್ಸಿಮಮ್ ಇರೋದು ಬಡವರೇ, ಇರೋರೆಲ್ಲ ಮಾಡ್ಕೊಂಡಿದ್ದಾರೆ. ಬಡವರು ಬಡವರು ಏನ್ ಮಾಡ್ತಾರೆ, ಫಿಫ್ಟಿ ಫಿಫ್ಟಿ ತ್ರೀ ಅರ್ಜಿ ಹಾಕೊಂಡವ್ರೆ.
ರೆಗ್ಯುಲೇಷನ್ ಆಗಿದೆ. ನಾನು ರೆಗ್ಯುಲೇಷನ್ ಬಗ್ಗೆ ಹೇಳ್ತಿರೋದು. ಇದಕ್ಕೆ ಕೊಟ್ಟಿರೋದಕ್ಕಪ್ಪ, ಕಟ್ಟೋದಕ್ಕೆ. ಕಟ್ಟೋದಕ್ಕೆ ಇದು ಮಾಡೋದಕ್ಕೆ ಕೊಟ್ಟರು ಒಂದು ಇದಾಗಲಿಲ್ಲ ಅಂದ್ರೆ ಯಾಕೆ ಇದಾಗಲಿಲ್ಲ?
ನಾನು ಇದನ್ನು ತಿಳಿಸ್ಬಿಟ್ಟು ನಾನು ಕೇಳ್ಬಿಟ್ಟು ತಿಳಿ ಹೇಳ್ತೀನಿ ಸರ್ ತಮಗೆ.
ಯಾವಾಗ ಹೇಳ್ತೀರಾ ಮೇಡಮ್? ಹೋದ ಹೋದ ಸಾರಿನೂ ಇದೇ ಥರ ಕೇಳಿದ್ವಿ. ಆಯಿತು, ಆದಷ್ಟು ಬೇಗ ತ್ವರಿತವಾಗಿ ಮಾಡ್ತೀವಿ ಅಂತ ಹೇಳಿದ್ರೆ ಹಾಂ
ಅದೇ ನಾವು ಹೆಡ್ ಆಫೀಸಿಗೆ ಕಳಿಸಿದ್ದೆ ಸರ್. ಅದಕ್ಕೆ ಆ ಫೈಲ್ ಹೆಡ್ ಆಫೀಸಿಗೆ ಕಳಿಸಿದ್ದು ಸರ್ ನಾವು.
ಕಳಿಸಿದ್ದೀರಾ?
ಹ್ಞೂ ಸರ್, ಅಲ್ಲಿಂದ ಇನ್ನೂ ಏನೂ ಬಂದಿಲ್ಲ ನಿಮಗೆ.
ಸರಿ. ಹಾಂ, ಇದ್ರ ಮಾಹಿತಿ ನಾವು ತಿಳ್ಕೊಬೇಕಾದ್ರೆ ಯಾವ ಥರ?
ಅದನ್ನು ಕೇಳ್ಬಿಟ್ಟು ಏನಾಗಿದೆ ಅಂತ ನಿಮ್ಗೆ ತಿಳಿಸ್ತೀನಿ ಸರ್. ನಮ್ಮ ಪಂಚಾಯತಿಯವ್ರಿಗೆ ತಿಳಿಸ್ತೀವಿ ಸರ್ ನಾವು ನಿಮಗೆ.
ಪಂಚಾಯತಿ ಅವ್ರಿಗೆ ತಿಳಿಸಿರ್ತೀರಾ?
ಹ್ಞೂ.
ಓಕೆ, ಧನ್ಯವಾದ.
ಮಾಹಿತಿ ಕೊಡಬೇಕು. ಯಾಕಂದ್ರೆ ಇವತ್ತು ಕೃಷ್ಣ ದೊಡ್ಡಿ, ಇವತ್ತು ಪೂಜಿಪಾಳ್ಯ, ಆ ಸಣ್ಣ ಸಣ್ಣ ದೊಡ್ಡಿಗಳು ನೋಡಿದ್ರೆ ಒಂದು ಲೇಔಟ್ ತರ ಫೀಲ್ ಆಗ್ತದೆ. ಒಳ್ಳೆ ರಸ್ತೆ, ಒಳ್ಳೆ ಚರಂಡಿ, ಆ ರೀತಿಯಾಗಿ ಅಲ್ಲಿ ಆಗಿದೆ. ಕೋನ್ಸಂದ್ರದಲ್ಲಿ ಯಾಕಾಗಿಲ್ಲ? ಯಾಕೆ ಇವತ್ತು ಗಿಡಹಳ್ಳಿನಲ್ಲಿ ಒಂದೇ ಪಂಚಾಯತಿ ಮೆಂಬರ್ ಇರೋದು, ರಾಮಕೃಷ್ಣ ಅವ್ರ ಮಿಸ್ಸಸ್ ಲಕ್ಷ್ಮಿ ಅವರು. ಅವ್ರು ಗಿಡಹಳ್ಳಿ, ಮುದ್ರಾಯನ ಸ್ವಾಮಿ ದೊಡ್ಡಿ, ಆಶ್ರಮ, ಬಿಂಗಿಪುರ ನಾಲ್ಕು ಹಳ್ಳಿಗೂ ಸೇರಿ ಒಬ್ಬರೇ ಪಂಚಾಯತಿ ಮೆಂಬರ್ ಇರೋದು. ಇವತ್ತು ಆ ಊರನ್ನು ನೋಡಿದ್ರೆ ಒಂದು ಲೇಔಟ್ ತರ ಫೀಲ್ ಆಗ್ತಿದೆ. ಯಾಕೆ ಕೋನ್ಸಂದ್ರಿಗೆ ಯಾಕೆ ಇವತ್ತು ನಮ್ಮ ಕಿರಣ್ ಅವರೇ ಒಂದು ಮಾಹಿತಿ ಇದು ಮಾಧ್ಯಮದಲ್ಲಿ ಇದು ಮಾಡ್ತಾರೆ, ಕುಗ್ರಾಮ ಅಂತ ಮಾಡ್ತಾರೆ. ಯಾಕೆ ಕೋನ್ಸಂದ್ರ ಕುಗ್ರಾಮನ? ಯಾಕೆ ನಾಲ್ಕು ವರ್ಷದಿಂದ ಒಂದು ಕಾಮಗಾರಿ ಆಗ್ತಾ ಇಲ್ಲ? ದಯವಿಟ್ಟು ಇದಕ್ಕೆ ಉತ್ತರ ಕೊಡಬೇಕು. ಎಲ್ಲ ಊರಲ್ಲೂ ಒಡೆಯರ್ ಮನುಷ್ಯಳ್ಳಿ ಆಗ್ಬೋದು, ಉಕ್ಸಾಂದ್ರ ಅಲ್ಲೂ ಸಹ ಬೇರೆ ಮೆಂಬರ್ಗಳಿರೋದು, ಪಕ್ಷಗಳು ಎಲ್ಲ ಡಿಫ್ರೆನ್ಸ್ ಇದೆ ಎಲ್ಲ ಊರುಗಳಲ್ಲೂ.
ಸರ್, ಈಗ
ಎಲ್ಲ ಊರಿನ ಪಂಚಾಯತಿ ಮೆಂಬರ್ಗಳು ಕೆಲಸ ಮಾಡೋದೇನೋ, ಕೋನ್ಸಂದ್ರಲ್ಲಿ ಆಗ್ತಾ ಇರೋದೇನೋ. ದಯವಿಟ್ಟು ಆಮೇಲೆ ಫಸ್ಟ್ ವರ್ಷದ ಬಜೆಟು ಯಾಕೆ ವಾಪಸ್ ಹೋಯ್ತು? ಒಂದು ವರ್ಷದ ಬಜೆಟ್ ಎಷ್ಟು? ಆ ಇಪ್ಪತ್ತೆರಡು ಹಳ್ಳಿಗೆ ಯಾಕೆ ಮೋಸ ಮಾಡಿದ್ರಿ? ಅದನ್ನು ನಾನು ನೀವು ಕರೆಕ್ಟಾಗಿ ಉತ್ತರ ಕೊಡಬೇಕು.
ಇವಾಗ ನಾನು ಬಂದು ಚಾರ್ಜ್ ತಗೊಂಡೆ. ಆ ವರ್ಷ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ನಾವು ಕ್ರಿಯಾಯೋಜನೆ ಮಾಡಿದ್ದೇವೆ. ಬೇರೆ ಊರಿನಲ್ಲಿ ಪ್ರತಿಯೊಬ್ಬ ಮೆಂಬರ್ಗೂ ನಾವು ಕಮ್ಮಿ ಅನುದಾನ ಕೊಟ್ವಿ. ಕೋನ್ಸಂದ್ರ ಗ್ರಾಮಕ್ಕೆ ಇಬ್ಬರು ಸದಸ್ಯರಿದ್ದಾರೆ, ಮಂಜುನಾಥ್, ಅಮರ್ನಾಥ್. ಅವರೇ ಸಾಮಾನ್ಯ
ಅದಕ್ಕೆ ಆನ್ಸರ್ ಮಾಡಿದೀನಿ. ಒಂದೇ ಮೆಂಬರ್ ಇರೋದು ರಾಮಕೃಷ್ಣ ಮಿಸ್ಸಸ್, ನಾಲ್ಕು ಹಳ್ಳಿಗೆ.
ನಾನು ಹೇಳ್ತಾ ಇದ್ದೀನಿ,
ನೀವು ಅಂಕಿ ಅಂಶ ಹೇಳ್ಬೇಡಿ, ಕೆಲಸ ಮಾತ್ರ ಹೇಳಿ. ಅಂಕಿ ಅಂಶದಲ್ಲಿ ಆನ್ಸರ್ ಗಿಡಹಳ್ಳಿ ನಾಲ್ಕು ಹಳ್ಳಿ ಒಂದೇ ಮೆಂಬರು, ನಾನು ಆನ್ಸರ್ ಮಾಡಿದೀನಿ.
ನಿಮ್ಮ ಕ್ವಶನ್ ಉತ್ತರ ಕೊಡಬೇಕು, ಕೊಡಕ್ ಬಿಡಿ.
ಅಲ್ಲ, ಪ್ಯಾಚ್ ಅಪ್ ಪ್ಯಾಚ್ ಆನ್ಸರ್ ಕಡೆ ಹೇಳ್ರಿ, ಪ್ಯಾಚ್ ಅಪ್ ಹೇಳ್ಬೇಡ್ರಿ. ಹಾ ಹೇಳಿ,
ಉತ್ತರ ಕೊಡಕ್ಕೆ ಅವಕಾಶ ಕೊಟ್ರೆ ಉತ್ತರ ಕೊಡ್ಬೋದು. ನೀನೇ ಎಲ್ಲ ಮಾತಾಡ್ತಾ ಇದ್ರೆ ನಾವು ಮಾತಾಡಕ್ಕೆ ಅವಕಾಶ ಇಲ್ಲ. ಇವಾಗ ನಾವು ಆಕ್ಷನ್ ಪ್ಲಾನ್ ಮಾಡಿದಾಗ ಎಲ್ಲ ಊರಲ್ಲೂ ಒಂದೊಂದು ಮೆಂಬರ್ಗೆ ನಾವು ಕಮ್ಮಿನೇ ಅನುದಾನ ಕೊಟ್ವಿ. ಕೋನ್ಸಂದ್ರಕ್ಕೆ ಮೂವತ್ತು ಲಕ್ಷ ಅನುದಾನ ನಾವು ಎರಡು ಸಾವಿರದ ಎರಡು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಾವು ಸ್ಯಾಂಕ್ಷನ್ ಮಾಡಿದ್ವಿ. ಮೂವತ್ತು ಲಕ್ಷ ಅನುದಾನವನ್ನು ಇಬ್ಬರು ಮೆಂಬರು ಡಿಸ್ಕಷನ್ ಮಾಡಿ ನಮ್ಮ ಗ್ರಾಮಕ್ಕೆ ಫಸ್ಟು ನಾವು ಯು ಜಿ ಡಿ ಮಾಡಬೇಕು, ಬೇರೆ ರಸ್ತೆ ಚರಂಡಿನ ನಾವು ಆಮೇಲೆ ಮಾಡ್ತೇವೆ, ನಮಗೆ ಯು ಜಿ ಡಿ ಫಸ್ಟ್ ಅಗತ್ಯ ಇದೆ, ದಯವಿಟ್ಟು ಯು ಜಿ ಡಿಗೆ ಹಾಕಬೇಕು ಅಂದ್ಬಿಟ್ಟು ಅವರು ಸಾಮಾನ್ಯ ಸಭೆಯಲ್ಲಿ ಅನುಮೋದನೆಯನ್ನು ಮೂವತ್ತು ಲಕ್ಷ ಅನುದಾನ ತೆಗೆದುಕೊಂಡು ಕ್ರಿಯಾಯೋಜನೆಯಲ್ಲಿ ಯು ಜಿ ಡಿಗೆ ಬಳಸ್ಕೊಂಡಿದ್ದಾರೆ.
ಈಗ ಪಂಚಾಯತಿ ನೀವು ಬೇಸಿಕ್ ನೀಡ್ಸ್ ಕೊಡೋದಕ್ಕೆ ಇರೋದು ಎಂ ಎಲ್ ಎ. ನಮ್ಮ ಫಸ್ಟು ಕುಡಿಯೋದಕ್ಕೆ ನೀರು ಕೊಡ್ರಿ, ಒಳ್ಳೆ ಆರೋಗ್ಯಕರ ಚರಂಡಿ ಕೊಡ್ರಿ. ನಿಮ್ ಸ್ಯಾನಿಟರಿ ಸುಮ್ಮನೆ ಯಾವ್ದು ಒಂದು ಎರಡು ಮನೆ ಇಲ್ಲ, ನಾಲ್ಕು ಚೇಂಬರು ನಾಲ್ಕು ಪೈಪ್ ಲೈನ್ ಹಾಕೋದಕ್ಕೆ ಮೂವತ್ತು ಲಕ್ಷ ಯಾಕೆ ಮಾಡಿದ್ರೆ? ಪಂಚಾಯತಿಯಲ್ಲಿ ಇದೆಯಾ? ಯಾರು ಯುವ ಸಾಹೇಬರು ಬಂದಿದ್ದಾರಾ?
ಪಂಚಾಯತಿಯಲ್ಲಿ ಇರೀರಿ, ನಿಮ್ಮ ಪಂಚಾಯತಿ ಬೇಸಿಕ್ ನೀಡ್ಸು ಫಸ್ಟ್ ತಿಳ್ಕೊಳ್ರಿ.
ಇದ್ದಾರೆ ಪಂಚಾಯತ್.
ಪಂಚಾಯತಿ ಲೆವೆಲ್ ಅಲ್ಲಿ ಏನ್ ಕೆಲಸ ಮಾಡಬೇಕು ಅದನ್ನ ಮಾಡಿ. ಪೊಲೀಸ್ ಕೆಲಸ ಮಾಡೋದು ನೀವಲ್ಲ ಇರೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡುತ್ತೆ, ಓಕೆನಾ? ಎಂ ಎಲ್ ಎ ಮಾಡೋ ಕೆಲಸ ಎಂ ಎಲ್ ಎ ಮಾಡ್ತಾರೆ, ಎಂ ಪಿ ಮಾಡೋ ಕೆಲಸ ಎಂ ಪಿ ಮಾಡ್ತಾರೆ, ಸರ್ಕಾರ ಮಾಡೋ ಕೆಲಸ ಸರ್ಕಾರ ಮಾಡ್ತಾರೆ. ನೀವು ಫಸ್ಟ್ ಇಲ್ಲಿ ಕುಡಿಯೋಕೆ ನೀವು ಯೋಗ್ಯತೆ, ಒಳ್ಳೆ ಚರಂಡಿ ಇಲ್ಲ, ಚರಂಡಿ ಎಲ್ಲ ಗಮನ ತೋಡ್ತಿದೆ, ಕಾಯಿಲೆಗಳು ಬಂದು ಅರವತ್ತು ಎಪ್ಪತ್ತು ಜನ ಸತ್ತಿದ್ದಾರೆ ಕೋಸಂದಲ್ಲಿ. ಅತಿ ಹೆಚ್ಚು ಸಾವು, ಅತಿ ಚಿಕ್ಕ ಹಳ್ಳಿ, ಅತಿ ಹೆಚ್ಚು ಸಾವು ಪಿಕ್ನಿ ನಡೀತಾ ಇದೆ. ಫಸ್ಟ್ ಅದಕ್ಕೊಂದು ಅವ್ರ ಮನೆಯವ್ರಿಗೆ ಯಾರ್ದಾರು ಗತಿ ಇಲ್ಲ ಅಂತಂದ್ರೆ ನೀವೇ ಒಂದು ರಿಂಗ್ ಹೊಡ್ಕೊಡ್ರಿ. ಮೋದಿಜಿ ಇಡೀ ದೇಶಕ್ಕೆ ಹೊಡ್ಕೊಟ್ರಲ್ಲ ರಿಂಗು, ಇಡೀ ದೇಶಕ್ಕೆ ರಿಂಗ್ ಹೊಡ್ಕೊಟ್ರು, ಒಂದೊಂದು ಇದು ಮಾಡಿದ್ರು, ಏನು ಬಾತ್ರೂಮ್ ಕಟ್ಕೊಟ್ರು. ಈಗ ಯಾವ ಯಾವನು ಚರಂಡಿಗೆ ರಸ್ತೆಗೆ ನೀರು ಬಿಟ್ಟಿದಾನೋ, ಪಿಟ್ ನೀರು ಬಿಟ್ಟಿದಾನೋ, ಅವ್ನು ಒಂದು ರಿಂಗ್ ನೀವೇ ಹೊಡ್ಕೊಡ್ರಿ, ಅವ್ನ ಗತಿ ಇಲ್ಲ ತಾನೆ, ನೀವು ಹೊಡ್ಕೊಡಿ. ಪಿಟ್ ನೀರುಗಳೆಲ್ಲ ಇದೆ, ನಿಮ್ಗೆ ಕಣ್ಕಾಡ್ಸಲ್ವಾ? ಎಷ್ಟು ಸರಿ ನಿಮ್ಗೆ ಮಾಹಿತಿ ಕೊಟ್ಟಿದ್ದೀವಿ. ರಸ್ತೆಯಲ್ಲಿ ನೀರು ಹರಿತಿದೆ, ಮುಖ್ಯ ರಸ್ತೆಯಲ್ಲಿ ನೀರು ಹರಿತಿದೆ, ಎಷ್ಟು ಸರಿ ಗಮನ ತಗೊಂಡಿದ್ದೀರಾ? ಒಂದ್ ಚರಂಡಿ ಮಾಡಿದ್ದೀರಾ? ಹತ್ತು ಕಡೆ ಹತ್ತು ಹತ್ತು ಅಡಿ ಚರಂಡಿ, ಹತ್ತು ಕಡೆ ಕಾಂಕ್ರೀಟ್ ಹಾಕಿದ್ದೀರಾ? ನಿಮ್ ಕೆಲಸ ನೀವು ಮಾಡ್ರಿ. ಯು ಜಿ ಡಿ ಮಾಡೋದು ಸರ್ಕಾರಿ ಅಂತ ಫಂಡು. ನಾವು ಒಂದೊಂದು ಪಕ್ಷದಲ್ಲಿ ಒಬ್ಬರು ಕುತ್ಕೊಂಡಿರ್ತೀವಿ, ತಂದೆ ತಮ್ಮಿರ ಫಂಡು.
ಸರಿ, ಆಯ್ತು.
ಎಲ್ಲಾ ಪಕ್ಷ ತರ್ಲಿ, ಎಲ್ಲಾ ಪಕ್ಷ ತರ್ಲಿ, ಎಲ್ಲಾ ಪಕ್ಷದ ಕೆಲಸ ಮಾಡ್ಲಿ.
ಈಗ ನವೀನ್
ನೀವು ನಿಮ್ಮ ನೋಡಿ ಸರ್, ನಿಮ್ಗೆ ಇದೆಯಾ ಅದು? ಯು ಜಿ ಮಾಡೋದು ಪಂಚಾಯತ್ ಇದೆಯಾ? ಯಾರೋ ಅಧಿಕಾರಿ ಈ ಒಬ್ಬರು ಯಾರು ಬಂದಿರೋ ಅವ್ರು ಮಾತಾಡಿ ದಯವಿಟ್ಟು.
ವರ್ಕ್ ಆಗುತ್ತೆ ಅಂತ ನಿಮಗೆ ಗೊತ್ತಿದೆ. ನಾವು ಒಂದು ಗ್ರಾಮದಲ್ಲಿ ಏನೇನು ಬೇಸಿಕ್ ನೀಡ್ಸ್ ಇದೆ ಮಾಹಿತಿನ ಅಥವಾ ಸಲಹೆನ ನಾವು ಬಾಡಿಗಾಗಲಿ ಸದಸ್ಯರಿಗಾಗಲಿ ಕೊಡ್ಬೋದಷ್ಟೇ. ಫೈನಲ್ ಡಿಸಿಷನ್ ಮಾಡೋದು ನಿಮ್ಮ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಬಾಡಿ.
ಅದು ನೀವೇ ಹೌದು, ಆಯ್ತು,
ನಿಮ್ಮ ಸದಸ್ಯರೇ ಯು ಜಿ ಡಿ ಮಾಡಬೇಕು ಅಂತ ಕೇಳ್ಕೊಂಡಾಗ ನಾವು ನಿಮ್ಮ ಸದಸ್ಯರೇ ಒಂದು ನಿಮಿಷ,
ಯು ಜಿ ಡಿ ಆಯ್ತು ಮಾಡಿ, ಯು ಜಿ ಡಿ ಸಂತೋಷ, ಊರೆಲ್ಲ ಮಾಡಿ ಸರ್, ಯು ಜಿ ಡಿ ಮಾಡಿ ಸಂತೋಷ, ಅದು ತಪ್ಪಲ್ಲ.
ನಿಮ್ಮ ಸದಸ್ಯರೇ ಯು ಜಿ ಡಿ ಮಾಡಬೇಕು ಅಂದಾಗ ನಾವೇನ್ ಮಾಡೋಕ್ಕಾಗುತ್ತೆ?
ಊರೆಲ್ಲ ಮಾಡ್ರಿ, ಐದು ಐದರಿಂದ ಆರು ಕೋಟಿ ಬೇಕು, ಊರೆಲ್ಲ ಮಾಡಿ.
ಹೌದು ಸಾರ್, ನಿಮ್ಮ ಈಗ ಒಬ್ಬ ಒಂದು ನಿಮಿಷ
ಬೇಡ ಅಂದ್ರೆ ಯಾರು ತಂದ್ರಿ ಅನುದಾನ? ನಾವು ಬೇಡ ಅಂತ ಅಡ್ಡ ಹಾಕಿದ್ವಾ? ಇಲ್ಲ ಅರ್ಜಿ ಕೊಟ್ಟಿದ್ದೀವಿ ಅದಕ್ಕೆ? ನಾವು ಅಡ್ಡ ಹಾಕಿಲ್ಲ. ನೀವು ಊರೆಲ್ಲ ಮಾಡಿ, ಒಂದು ಮನೆ ಟ್ರ್ಯಾಕ್ ಮಾಡ್ತೀರಾ ಯು ಜಿ ಡಿ, ಅದು ಮಾಡಿ ಪ್ರಯೋಜನ ಏನು?
ಒಂದು ನಿಮಿಷ ನೀವು ಸದಸ್ಯರಾಗಿದ್ದೀರಾ, ಸದಸ್ಯರಿಗೆ ಎಷ್ಟು ಪವರ್ಸ್ ಇರುತ್ತೆ, ಪಿ ಡಿ ಒಗೆ ಎಷ್ಟು ಪವರ್ಸ್ ಇದೆ ನಿಮ್ಗೆ ಗೊತ್ತಿದೆ.
ಅಲ್ಲ ಸರ್, ಗೊತ್ತು, ಹೌದು ಸರ್.
ನೀವು ಹೇಳ್ದಂಗೆ ನಾವು ಕೇಳಬೇಕು.
ಇರಿ ಇರಿ, ನೀವು ಬಿಟ್ಟು ಹೇಳಿ ಸರ್, ನಾವು ತಪ್ಪ ಮತ್ತೆ ಅದು ಇಲ್ಲಿಗೆಲ್ಲ ಮಾಡೋದು ಮಾಡ್ತೀರಾ?
ಒಂದು ನಿಮಿಷ, ನೀವು ಹೇಳ್ದಂಗೆ ನಾವು ಕೇಳಬೇಕು. ಅಲ್ಲಲ್ಲ, ಕಾಮಗಾರಿ ಸೆಲೆಕ್ಷನ್ ಕಾಮಗಾರಿ ಸೆಲೆಕ್ಷನ್ ಮಾಡೋದ್ರಲ್ಲಿ ನಿಮಗೆ ಜಾಸ್ತಿ ಪಾತ್ರ ಇದೆ.
ನಾನು ಪಂಚಾಯತ್ ಮಾಡಿದ್ದೀನಿ, ಇಲ್ಲಿಗೆಲ್ಲ ಮಾಡ್ತೀರಾ? ಹಾ, ನೀವೆಲ್ಲ ಮಾಡಿ ಅದನ್ನು.
ಮೆಂಬರ್ಗಳು ಸೆಲೆಕ್ಟ್ ಮಾಡಿದ್ದಾರೆ, ನಾವೇನ್ ಮಾಡೋಕ್ಕಾಗತ್ತೆ?
ಪಂಚಾಯತಿ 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 ಮಟ್ಟದಲ್ಲಿ
ನಾವು ಅಡ್ವೈಸ್ ಮಾಡ್ಬೋದು ಅಷ್ಟೇ ಸರ್, ಈ ವರ್ಕ್ ತಗೊಳ್ಳಿ ಆ ವರ್ಕ್ ತಗೊಳ್ಳಿ ಅಂತ. ಆಗಿರುವಾಗ ಸದಸ್ಯರಿಗೆ ಜಾಸ್ತಿ ಅಧಿಕಾರ ಇರುತ್ತೆ. ಸದಸ್ಯರು ನಮ್ಗೆ ಈ ವರ್ಷ ಇದೇ ವರ್ಕ್ ಮಾಡ್ಬೇಕಂತ ಹೇಳಿದಾಗ ನಾವೇನ್ ಮಾಡೋಕ್ಕಾಗತ್ತೆ?
ಮತ್ತೆ ನಮ್ಮಳ್ಳಿ ಯಾಕೆ, ನೀವು ನಮ್ಮಳ್ಳಿ ಯಾಕೆ ಹಾಳು ಮಾಡ್ತೀರಾ? ಮತ್ತೆ ನಮ್ಮ ಹಳ್ಳಿನ ಯಾಕೆ ಹಾಳು ಮಾಡಿದ್ದೀರಾ?
ಹಾ
ಕುಗ್ರಾಮ ಅಂತ ಮನೆ ಸುದ್ದಿ ಯು ಜಿ ಡಿ ಅಂತ ನೀವೇ ಹೇಳಿ
ಸರ್, ಅನುದಾನ ಏನೂ ಹಾಳಾಗಿಲ್ಲ. ಆ ಸದಸ್ಯರು ಯು ಜಿ ಡಿಗೆ ನಮ್ಮ ಸಂಪೂರ್ಣ ಅನುದಾನವನ್ನು ಹಾಕೊಂಡಿದ್ದಾರೆ.
ಸರ್. ಇರಿ ಸರ್, ಅಂದ್ರೆ ಇರಿ ಇರಿ ಇರಿ, ನಾಲ್ಕು ವರ್ಷದಿಂದ ಬರೀ ಮೂವತ್ತು ಲಕ್ಷ ಕೋಸಂದ್ರ ಯೋಗ್ಯತೆ.
ನಾನ್ ಬಂದ ಮೇಲೆ ಒಂದು ಆಕ್ಷನ್ ಪ್ಲಾನ್ ಆಗಿರೋದು ಅದನ್ನು ಕೊಟ್ಟಿದ್ದೀವಿ.
ಏ ಇರಿ ಇರಿ ಸರ್, ಇರಿ.
ಪ್ರತಿನಿಧಿಗಳಿರ್ಬೇಕು, ಮತ್ತೆ ಪಂಚಾಯಿತಿ ಮುಖ್ಯ ಅಧಿಕಾರಿಗಳಿರ್ಬೇಕು, ಮತ್ತೆ ಪ- ಮುಖ್ಯ ಪ್ರತಿನಿಧಿಗಳಿರ್ಬೇಕು. ಯಾರಿದ್ರು ಆ ಗ್ರಾಮದಲ್ಲಿ?
ವಾರ್ಡ್ ಸಭೆ, ವಾರ್ಡ್
ಗ್ರಾಮದಲ್ಲಿ ಯಾರಿಗೆಲ್ಲ ಮಾಹಿತಿ ಇದೆ? ಮುಖ್ಯವಾಗಿ ಆ, ಜನಪ್ರತಿನಿಧಿಗಳಿಗೆ ಮಾಹಿತಿ ಇಲ್ಲ, ಮತ್ತೆ ಗ್ರಾಮದಲ್ಲಿರೋ.
ನಿಮ್ಮ ಅನುದಾನದಲ್ಲಿ ಮಾಡಿದ್ರ, ಎಂ ಎಲ್ ಎ ಅನುದಾನದಲ್ಲಿ ಮಾಡಿದ್ರ?
ನಾವು ಪಂಚಾಯತಿ ಅನುದಾನದಲ್ಲಿ ಸ್ಯಾಂಕ್ಷನ್ ಪಂಚಾಯತಿ ಅನುದಾನ
ಹಾ, ಅದನ್ನ ಪಾಯಿಂಟ್ ಅಷ್ಟೇ, ಬೇರೆ ಪಾಯಿಂಟ್ ಅಲ್ಲ. ಎಲ್ಲ ಊರಲ್ಲೂ ಯಾವ ಅನುದಾನದಲ್ಲಿ ಮಾಡ್ತಾರೋ ಅದೇ ಅನುದಾನದಲ್ಲಿ ಮಾಡಿ.
ಅಲ್ಲ, ಅಲ್ಲಿನ ಗ್ರಾಮಸ್ಥರು, ಅಲ್ಲಿನ ಸದಸ್ಯರ ಮೇಲೆ ಅವಲಂಬನೆ,
ನಮ್ಮ ಪ್ರಶ್ನೆ ನಿಮ್ಮೂರಲ್ಲಿ ಮಾಡಿದ್ರೆ ಮಾಡು, ನಿಮ್ಮೂರಲ್ಲಿ ಮಾಡಿದ್ರೆ ನೀವು ಅದಕ್ಕೆ ಪಾಯಿಂಟ್ಗೆ ನೀನು ಆನ್ಸರ್ ಕೊಡು.
ಅಲ್ಲಿನ ಗ್ರಾಮಸ್ಥರು ಅಲ್ಲಿನ ಸದಸ್ಯರ ಅವಲಂಬನೆ.
ಈಗ ಹರಪನಹಳ್ಳಿ ಹರಪನಹಳ್ಳಿ ನೀವು ಸ್ಯಾನಿಟರಿ ಮಾಡಿದೀರಾ?
ಈಗಲೂ ಅಪ್ಪ ಈಗಲೂ ಈ ಬಜೆಟ್ ಅಲ್ಲೂ ರಿಕ್ವೆಸ್ಟ್ ಬಂದಿರೋದು ಸ್ಯಾನಿಟರಿ ಮಾಡ್ಕೊಡಿ ಅಂತಾನೆ.
ನಾವು ಸ್ಯಾನಿಟರಿ ಮಾಡಯ್ಯ ಫಸ್ಟ್ ಬಂದಿದ್ಯಾ?
ನೀವು ಬೇಡ ಅನ್ನಂಗಿದ್ರೆ ಒಂದು ಊರಲ್ಲಿ ಒಂದು ಅರ್ಜಿ ಕೊಡಿ, ಒಂದು ಅರ್ಜಿ ಕೊಡಿ ಬರ್ತಾರೆ.
ಓ ಸ್ಯಾನಿಟರಿ ಮಾಡ್ತಾ ಫಸ್ಟ್ ಕಬ್ಬು ದೊಡ್ಡದಿದೆ, ಪಿಂಜ ಹಿಡಿದಿದೆ.
ನೀನ್ ಅರ್ಜಿ ಕೊಡಪ್ಪ, ನೀನ್ ಅರ್ಜಿ ಕೊಡು, ಮಾಡಬೇಡಿ ಅಂತ ಹೇಳಿ ಅರ್ಜಿ ಕೊಡು.
ಅದಕ್ಕೆ ಅವ್ರು ರಿಂಗಿಟ್ ಕೊಡ್ರಿ ಒಂದಷ್ಟು. ಪಾಪ ಅಮರನಾಥ್ ಅವ್ರ ಮನೆಗೂ ಒಂದ್ ನಾಲ್ಕು ರಿಂಗಿಟ್ ಕೊಡ್ರಿ, ನಾನು ಹೇಳ್ಕೊತೀನಿ ಅಯ್ಯ, ಅವ್ರು ನಮ್ಮ ಅತ್ತೆ ಮಗ, ಪಾಪ ಅವ್ರಿಗೂ ರಿಂಗಿಟ್ ಕೊಡ್ರಿ.
ಅಲ್ಲಿನ ಸದಸ್ಯರು ಆನ್ಸರ್ ಮಾಡ್ರಿ. ಯಾಕೆ ಯಾಕೆ ಆನ್ಸರ್ ಮಾಡಿ? ನೀವು ಒಂದು ಕೇಳೋದಕ್ಕೆ.
ಹಾ ಹಾ
ನೋಡಿ, ನಮ್ಮ ಬಾಡಿ ಬಂದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆದಾಗ ಎರಡು ವರ್ಷ ಕೊರೋನಾ ಮತ್ತೆ ಬಜೆಟ್ ಒಂದು ಒಂದೇ ಒಂದೇ ಬಜೆಟ್ ಕೊಟ್ಟಿದ್ದು, ಅದರಲ್ಲಿ ಮೂವತ್ತು ಲಕ್ಷ ಕೊಟ್ಟಿದ್ದಾರೆ ನಮ್ಮೂರಿಗೆ.
ಒಂದು ಕೋಟಿ ರಸ್ತೆ ಮಾಡ್ತೀನಿ ನಮ್ಮೂರ ಹತ್ರ. ಕೋಸಂದ್ರದಲ್ಲೇ ಒಂದು ಕೋಟಿ ರಸ್ತೆ ಬಜೆಟ್ ಕೊಟ್ಬಿಟ್ಟು ಅಲ್ಲ, ಅದು ನೆಪ ಹೇಳ್ಬಾರ್ದು.
ಯು ಜಿ ಡಿ
ರಾಜಕೀಯಕ್ಕೆ ಬಂದ್ಮೇಲೆ ನೆಪ ಹೇಳ್ಬಾರ್ದು, ಕೆಲಸ ಮಾಡ್ತೀನಿ ಅಂತ ಬರೋದು ನೆಪ ಹೇಳೋದಕ್ಕೆಲ್ಲ.
ಮತ್ತೆ
ಬೇರೆಯವ್ರು ಹೆಂಗ್ ಮಾಡಿದ್ರು? ಪ್ರತಿ ಹಳ್ಳಿಯಲ್ಲಿ ಹೆಂಗ್ ಮಾಡಿದ್ರು?
ಉತ್ತರ ಬೇಕು ಅಂದ್ರೆ ನೀವೇ ಹೇಳ್ತೀವಿ, ಇಲ್ಲ ಅಂದ್ರೆ ನಾವೇನು ಹೇಳಕ್ಕಾಗಲ್ಲ.
ಬೇರೆ ಹಳ್ಳಿ ಅಲ್ಲಲ್ಲ, ಬೇರೆ ಬೇರೆ ಹಳ್ಳಿನಲ್ಲಿ ಹೆಂಗಾಯ್ತು ಕೆಲಸ? ಬೇರೆ ಹಳ್ಳಿನಲ್ಲಿ ಬೇರೆ ಪಂಚಾಯತಿಯಲ್ಲೇ ಮಾಡ್ತಿಲ್ಲ. ಪಿಳ್ಳಪ್ಪನವರು ಕೃಷ್ಣಪ್ಪನ ಪಂಚಾಯತಿ ಮಾಡ್ತಿಲ್ಲ. ಎಂ ಎಲ್ ಸಿ ಅಂತಂದವರು ಕೃಷ್ಣಪ್ಪನು ಪ್ರತಿ ಹಳ್ಳಿಯಲ್ಲೂ ದಾಖಲೆ ಕೊಡ್ತೀನಿ. ಕೋಸರಿಗೆ ಯಾಕೆ ಬರ್ತಾ ಇಲ್ಲ?
ನೋಡಿ, ಈಗ ಏನ್ ಗೊತ್ತಾ, ಊರಲ್ಲಿ ಮತ್ತೆ ಕಂಟಿನ್ಯೂಷನ್ ಯು ಜಿ ಡಿ ಆಗುತ್ತೆ. ಅದ್ರ ಜೊತೆಲಿ ಒಂದು ಮೂವತ್ತರಿಂದ ನಲ್ವತ್ತು ಲಕ್ಷಕ್ಕೆ ಯು ಜಿ ಡಿ ಮುಗಿದ ಮೇಲೆ ಚರಂಡಿ ಮತ್ತೆ ಕಾಂಕ್ರೀಟ್ ಸಿ ಸಿ ರಸ್ತೆ ಮಾಡ್ಕೊಡ್ತಾರೆ. ಯು ಜಿ ಡಿ ಆದ್ರೆ ಎಲ್ಲರಿಗೂ ಇದಾಗುತ್ತೆ. ಮತ್ತೆ ರೋಡ್ ಮಾಡಾಗಿದ್ದೀರಾ, ಮೊನ್ನೆ ಮೂವತ್ತು ಲಕ್ಷದಲ್ಲಿ ಸುಮಾರು ಒಂದು ಕಿಲೋಮೀಟರ್ ರೋಡ್ ಮಾಡ್ಬೋದಾಗಿತ್ತು, ಇಲ್ಲ ಚರಂಡಿ ಮಾಡ್ತಾ ಇತ್ತು. ಮತ್ತೆ ಕಿತ್ತಾಕ್ತಾರೆ ಯು ಜಿ ಡಿ ಮಾಡಿದ್ರೆ. ಮತ್ತೆ ಕೆ ಎಚ್ ಡಿ ಅಲ್ಲೂ ಮಾತಾಡಿದ್ವಿ, ಅವ್ರು ಇನ್ನೂ ನಾಲ್ಕೈದು ವರ್ಷ ಆಗುತ್ತೆ, ನಿಮ್ಮೂರು ಲ್ಯಾಂಡ್ ಬಿಟ್ಕೊಟ್ಟಿಲ್ಲ, ಕೋರ್ಟ್ ಅಲ್ಲಿ ಇದೆ ಅಂತ ಹೇಳಿದ್ರು. ಆದ್ರಿಂದ ಊರಲ್ಲಿ ಎಲ್ಲರೂ ಲೆಟರ್ ಕೊಟ್ಟಿರೋದು ಯು ಜಿ ಡಿ ಮತ್ತೆ ರಸ್ತೆಗೆ. ಫಸ್ಟ್ ಯು ಜಿ ಡಿ ಮಾಡಿದ್ರೆ ರಸ್ತೆ ನೆಕ್ಸ್ಟ್ ಮಾಡಿಸ್ಬೋದು. ನಾವಿಲ್ಲ ಅಂದ್ರೂ ಒಂದು ಅನುದಾನ ಯಾವ್ದಾದ್ರು ಪಂಚಾಯತಿ ಮತ್ತೆ ನಮ್ಮ ಊರಿಗೆ ಯಾವುದೇ M L A M M P ಅವ್ರ ಅನುದಾನ ಬಂದಿಲ್ಲ, ಬರೀ ಪಂಚಾಯತಿ ಅನುದಾನದಲ್ಲಿ ಏನ್ ಮಾಡ್ಬೇಕು ಮಾಡ್ತಾ ಇದೀವಿ. ಮುಖ್ಯವಾಗಿ ನೀರಿನ ಕೊರತೆ ಇಲ್ಲ, ಅದೊಂದು ತುಂಬಾನೇ ನಮ್ಮ ಪಂಚಾಯತಿಗಳಲ್ಲಿ ಒಂದು ಸಂದರ್ಭದಲ್ಲಿ ಇದೆ. ಮತ್ತೆ ರಸ್ತೆ ಸಮಸ್ಯೆ ಅಂದ್ರೆ ಚಿಕ್ಕ ರಸ್ತೆ ಇದೆ, ಚರಂಡಿ ಮಾಡೋದು ತುಂಬಾ ಎಲ್ಲಾ ಪಂಚಾಯತಿಯಲ್ಲಿ ನಾವು ಕೇಳಿದೀವಿ. ಎಲ್ಲಾರು ಹತ್ತು ಲಕ್ಷ ಕೊಟ್ರೆ ನಮ್ಗೆ ಟೋಟಲ್ ಯು ಜಿ ಡಿ ಮಾಡಕ್ಕೆ ಒಂದ್ ಎಪ್ಪತ್ತೆಂಬತ್ತು ಲಕ್ಷ ಅಂದ್ಬಿಟ್ಟು ಪಂಚಾಯತಿ ಕಡೆಯಿಂದ ಇದ್ ಮಾಡಿದ್ವಿ. ಆದ್ರೆ ಮೊನ್ನೆ ಏನಾಯ್ತು, ಅರ್ಧ ಕೊಟ್ಟಿದ್ದಾರೆ, ಅರ್ಧ ಮಾಡಿ ಸ್ಟಾಪ್ ಆಗಿದೆ. ಈಗ ಒಂದ್ ಮೂವತ್ತರಿಂದ ನಲ್ವತ್ತು ಲಕ್ಷ ಆಗುತ್ತಾ, ಇಲ್ಲಿ ಇಪ್ಪತ್ತೈದು ಲಕ್ಷದಲ್ಲಿ ಆಗುತ್ತಾ, ಊರೆಲ್ಲ ಮಾಡ್ಕೊಡ್ಬೇಕು ಅಂತ ಎಲ್ಲಾರ ಹತ್ರನೂ ಸರ್ಕಾರದಿಂದ ಕೇಳಿದೀವಿ, ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಈ ಕಂಟಿನ್ಯೂಷನ್ ಆದ್ಮೇಲೆ ಯು ಜಿ ಡಿ ಆಗುತ್ತೆ, ರಸ್ತೆನೂ ಮಾಡ್ಕೊಡ್ತೀವಿ. ನಾವ್ ಹೇಳಿರೋದಂತೂ ಭರವಸೆನ ಈಡೇರಿಸೇ ಈಡೇರಿಸ್ತೀವಿ.
ಅಲ್ಲಲ್ಲ.
ಈ ಸಭೆಗೆ ಗ್ರಾಮದ ಚುನಾಯಿತ ಪ್ರತಿನಿಧಿಗಳು, ಸಂಘ ಸಂಸ್ಥೆಯ ಪ್ರತಿನಿಧಿಗಳು, ಚುನಾಯಿತ ಪ್ರತಿನಿಧಿಗಳು, ಇಲಾಖಾ ಅಧಿಕಾರಿಗಳು, ಗ್ರಾಮಸ್ಥರುಗಳು ಹಾಗೂ ಶ್ರೀಶಕ್ತಿ ಸಂಘದವರು ಭಾಗವಹಿಸಿದರು. ಇಲಾಖೆಯ ಅಧಿಕಾರಿಗಳಿಂದ ಇಲಾ ಇಲಾಖೆಯ ಸೌಲಭ್ಯಗಳನ್ನು ತಿಳಿಸಿಕೊಟ್ರು. ಅದೇ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಶೇಕಡ ಇಪ್ಪತ್ತೈದರ ಅಡಿಯಲ್ಲಿ ವಿದ್ಯಾರ್ಥಿ ವೇತನ ಹಾಗೂ ವಿಶೇಷ ಚೇತನರಿಗೆ ಸಹಾಯಧನವನ್ನು ಈ ದಿನ ನಾವು ವಿತರಣೆ ಮಾಡಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ವಿಶೇಷ ಗ್ರಾಮ ಸಭೆಯನ್ನು ವಿಶೇಷ ಗ್ರಾಮ ಸಭೆಯನ್ನು ಆಯೋಜಿಸಿದ್ದು, ಇಲ್ಲಿ ಇಲಾಖಾವಾರು ಎಲ್ಲ ಅಧಿಕಾರಿಗಳು ಬಂದು ತಮ್ಮ ತಮ್ಮ ಇಲಾಖೆಗಳಲ್ಲಿ ಸಿಗುವಂತಹ ಸೌಕರ್ಯಗಳು, ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಬರುವಂತಹ ಸೌಕರ್ಯಗಳನ್ನೆಲ್ಲ ನಮ್ಮ ಎಲ್ಲ ಗ್ರಾಮಾಂತರದಿಂದ ಬಂದಿದ್ದ ಎಲ್ಲ ಜನರಿಗೆ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ನಮ್ಮ ಈ ಎಸ್ ಸಿ ಎಸ್ ಟಿ ಅನುದಾನದಲ್ಲಿ ಎಲ್ಲ ಮಕ್ಕಳಿಗೆ ಮತ್ತು ವಿಕಲಚೇತನ ಇವರಿಗೆಲ್ಲ ನಾವು ಏನು ಕೊಡಬೇಕಾಗಿತ್ತು ಅವ್ರಿಗೆ ಪ್ರೋತ್ಸಾಹ ಧನವನ್ನು ಕೊಟ್ಟಿದ್ದೀವಿ. ಮತ್ತು ಈಗ ನೆಕ್ಸ್ಟ್ ಈಗ ಏನು ಈ ಗ್ರಾಮ ಸಭೆ ಮುಗಿದ ತಕ್ಷಣ ನಾವು ಈಗ ಐದೂವರೆ ಕೋಟಿಯಷ್ಟು ಬಜೆಟನ್ನು ವಿವಿಧ ಕೆಲಸಗಳಿಗೆ, ನಮ್ಮದು ಹಳ್ಳಿಗಳ ಕೆಲಸಗಳಿಗೆ ನಾವು ಮುಟ್ಟಿಟ್ಟಿದ್ದೀವಿ. ಈ ಬಜೆಟ್ ಅಂಗೀಕಾರ ಆಗಿದ ತಕ್ಷಣ ಕೆಲಸಗಳು ಆರಂಭ ಆಗುತ್ತೆ. ಕಲ್ಲುಬಾಳು ಪಂಚಾಯತಿಯಿಂದ ಏನು ಏನೇ ಇದ್ರೂ ಎಲ್ಲ ಕೆಲಸಗಳಿಗೂ ಎಲ್ಲ ಗ್ರಾಮಸ್ಥರ ದೂರುಗಳಿಗೆ ಸ್ಪಂದಿಸಿ ಎಲ್ಲ ಕೆಲಸಗಳು ಮಾಡ್ಕೊಡ ಕೊಡೋದಕ್ಕೆ ಅಧ್ಯಕ್ಷರಾಗಲಿ, ಪಿ ಡಿ ಒ ಆಗಲಿ, ನಮ್ಮ ಎಲ್ಲ ಸದಸ್ಯರುಗಳು ನಾವೆಲ್ಲ ಒಂದಾಗಿ ಕೆಲಸ ಮಾಡೋದಕ್ಕೆ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ, ಮುಂದಕ್ಕೆ ಮಾಡ್ತಾನೆ ಇರ್ತೀವಿ. ಎಲ್ಲ ಕೆಲಸಗಳು ಅವ್ರು ಏನೇ ಕೇಳಿರಲಿ, ಜನ ಏನೇ ಕ್ವಶನ್ ಇರಲಿ, ತುಂಬ ಗಲಭೆ ಇತ್ತು, ಅವರವರು ಸ್ವಲ್ಪ ವೈಯಕ್ತಿಕ ಕಾರಣಗಳು ಸ್ವಲ್ಪ ಗಲಭೆ ಇತ್ತು, ವೈಯಕ್ತಿಕ ಅವರ ಊರಲ್ಲಿ ಸ್ವಲ್ಪ ಅಡ್ಜಸ್ಟ್ಮೆಂಟ್. ಆದರೆ ನಮ್ಮ ಪಂಚಾಯತಿಲಿ ಯಾವುದೇ ಸದಸ್ಯರಿಂದಾಗಲಿ ಯಾರಿಂದನೇ ಆಗಲಿ ಭೇದ ಭಾವ ಇಲ್ಲದ ಎಲ್ಲರಿಗೂ ಅನುದಾನ ಕೊಟ್ಟು ಎಲ್ಲ ಕೆಲಸಗಳು ಮಾಡೋದಕ್ಕೂ ನಾವು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ನೀವು ಎಲ್ಲ ನೆರೆದಿದ್ದ ಮೀಡಿಯಾದವರಿಗೂ ನನ್ನ ಹೃದಯದ ಸ್ವಾಗತ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈ ದಿನ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಕಳ್ಬಾನ್ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಈ ಗ್ರಾಮ ಸಭೆಯು ಯಶಸ್ವಿಯಾಗಿ ನಡೆದಿರುತ್ತೆ. ಈ ಯಶಸ್ವಿಯಾಗಿ ನಡೆದಿರೋದಕ್ಕೆ ಕಾರಣ ಎಲ್ಲ ಗ್ರಾಮದ ಜ ಸದಸ್ಯರು, ಎಲ್ಲ ಗ್ರಾಮದ ಆ, ಆ, ಪದಾಧಿಕಾರಿಗಳು ಮತ್ತು ಎಲ್ಲ ಸೌಲಭ್ಯಗಳ ಬಗ್ಗೆ ಒಂದು ಅನುಕೂಲ ಆ, ಪಡೆಯೋದಕ್ಕೋಸ್ಕರ ಎಲ್ಲ ಗ್ರಾಮದ ಸದಸ್ಯರು ಬಂದಿದ್ದರು. ಹಲವಾರು ಸಮಸ್ಯೆಗಳನ್ನು, ಆ, ದಲಿತರ ಸಮಸ್ಯೆ ಇರ್ಬೋದು, ಎಸ್ ಸಿ ಎಸ್ ಟಿದು ಒಂದು ನೈಂಟಿ ಫೋರ್ ಸಿ ಸಿ ಸಮಸ್ಯೆ ಇರ್ಬೋದು, ಚರಂಡಿಯ ಸಮಸ್ಯೆ ಇರ್ಬೋದು, ರಸ್ತೆ ಸಮಸ್ಯೆ ಇರ್ಬೋದು, ಎಲ್ಲ ಸಮಸ್ಯೆಗಳನ್ನು ಸದಸ್ಯರ ಮೂಲಕ ಎಲ್ಲ ಅಧಿಕಾರಿಗಳು ಇಲ್ಲೇ ಬಂದು ಈ ಸ್ಥಳದಲ್ಲೇ ಪರಿಹಾರವನ್ನು ಒದಗಿಸಿಕೊಟ್ಟಿರ್ತಾರೆ. ಈ ಸಭೆಯು ಯಶಸ್ವಿಯಾಗಿ ನಡೆದಿರುತ್ತೆ ಎಂದು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮೇಲ್ಗಡೆ ಊಟಕ್ಕೆ ಅರೇಂಜ್ ಮಾಡ್ತೀವಿ, ಊಟ ಮಾಡ್ಕೊಂಡು ಬರ್ತಾರೆ, ಪಿ ಡಿ ಮಾಡ್ತಾರೆ.